ಎಲ್ಲರಿಗೂ ಕೃಷ್ಣ ಜನ್ಮಾಷ್ಟಮಿಯ ಹಾರ್ದಿಕ ಶುಭಾಶಯಗಳು. ಸ್ವರಚಿತ ಕವನ ಶೀರ್ಷಿಕೆ ಬಾರೋ ಮುದ್ದು ಗೋಪಾಲ. ಬಾರೋ ಮುದ್ದು ಗೋಪಾಲ ಬೆಣ್ಣೆ ಕದ್ದ ಕೃಷ್ಣ, ಬಾರೋ ಮುದ್ದು ಗೋಪಾಲ ಬೆಣ್ಣೆ ಕದ್ದ ಕೃಷ್ಣ, ಕಾಯುತಿಹರು ಭಕುತರು ಹೇ ಮುರಳಿ ಮಾಧವ ಗೋಪಾಲ, ಕಾಯುತಿಹರು ಭಕುತರು ಹೇ ಮುರಳಿ ಮಾಧವ ಗೋಪಾಲ. ಕೊಳಲನೂದುತ ನವಿಲಗರಿಯ ಸಿಕ್ಕಿಸಿ ನಿನ್ನ ಪಾದದ ಹೆಜ್ಜೆಗಳನ್ನಿಡುತ್ತ, ಕೊಳಲನೂದುತ ನವಿಲಗರಿಯ ಸಿಕ್ಕಿಸಿ ನಿನ್ನ ಪಾದದ ಹೆಜ್ಜೆಗಳನ್ನಿಡುತ್ತ, ಈ ಜನ್ಮಾಷ್ಟಮಿಯ ದಿನದಂದು ರಾಧಾ ಮಾಧವ ಕರೆಯುವೆ ಬಾರ, ರಾಧಾ ಮಾಧವ ಕರೆಯುವೆ ಬಾರ. ಉಂಡೆ ಚಕ್ಕುಲಿ ಲಾಡು ಸಿಹಿ ತಿಂಡಿ ಮೊಸರು ಬೆಣ್ಣೆ ತುಪ್ಪವ ಕಾಯಿಸಿ ಬೇಡುತಿಹರು ಭಕ್ತರು ಮೀರಾಬಾಯಿಯ ಪರವಶತೆಗೆ ಒಲಿದು ನೀನೊಲಿದು ಬಾರ, ಮೀರಾಬಾಯಿಯ ಪರವಶತೆಗೆ ಒಲಿದ ನೀನು ನಮ್ಮ ಕರೆಗೆ ಓಗೊಟ್ಟು ನೀನೊಲಿದು ಬಾರ. ದೇವಕಿಯ ಸುತನೇ ಯಶೋದೆಯ ಮಗುವೆ, ದೇವಕಿಯ ಸುತನೇ ಯಶೋದೆಯ ಮಗುವೆ, ಗೋವರ್ಧನ ಗಿರಿಯನ್ನು ಎತ್ತಿ ಪೂತನಿಯ ಸಂಹರಿಸಿದ, ಪೂತನೆಯನ್ನು ಸಂಹರಿಸಿದ ಶಿಷ್ಟರಕ್ಷಕ ಹೇ ಗೋವಿಂದ, ಉಡುಪಿಯಲ್ಲಿ ನೆಲೆ ನಿಂತ ಚೆಲುವನೆ, ಉಡುಪಿಯಲ್ಲಿ ನೆಲೆ ನಿಂತ ಚೆಲುವೆನೆ, ಬಾರ ಮುದ್ದು ಗೋಪಾಲ ಬೆಣ್ಣೆ ಕದ್ದ ಕೃಷ್ಣ, ಬಾರ ಮುದ್ದು ಗೋಪಾಲ ಓ ಬೆಣ್ಣೆ ಕದ್ದ ಶ್ರೀಕೃಷ್ಣ. ಧನ್ಯವಾದಗಳು.